ನರಸಿಂಹೋಖಿಲಾಜ್ಞಾನಮತಧ್ವಾಂತದಿವಾಕರಃ ಜಯತ್ಯಮಿತ ಸಜ್ಞಾನ ಸುಖಶಕ್ತಿಪಯೋನಿಧಿಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀಜಯತೀರ್ಥವಾಕ್. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ raghavendraಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸತ್ಯಧೀರಕರಾಬ್ಜೋತ್ಥ ಜ್ಞಾನವೈರಾಗ್ಯಸಾಗರಃ ಸತ್ಯಜ್ಞಾನಾಖ್ಯತರಣಿಃ ಸ್ವಾಂತಧ್ವಾಂತಂ ನಿಕೃಂತತು. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶುಭಾನ್ ಧ್ಯಾಯಂತಿ ಕಾಮಾನ್ ಗುರುದೇವ ಪ್ರಸಾದಜಾನ್ ಇತರಾನ್ ಆತ್ಮಪಾಪೋತ್ಥಾನ್ ತೇಷಾಂ ವಿದ್ಯಾ ಫಲಿಷ್ಯತಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಸತ್ಯಾತ್ಮತೀರ್ಥ ಗುರುಭ್ಯೋ ನಮಃ. ಪರಮ ಪೂಜ್ಯ ಶ್ರೀಪಾದಂಗಳವರ ಚರಣ ರೇಣುವಿನಲ್ಲಿ ಅನಂತ ಭಕ್ತಿಪೂರ್ವಕ ನತಿ ತತಿಗಳನ್ನು ಸಮರ್ಪಣೆಯನ್ನ ಮಾಡುತ್ತಾ, ಪ್ರಾತಸ್ಮರಣೀಯರಾದ ಮಹಾನುಭಾವರಾದ ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಎಂಬುದಾಗಿ ಪ್ರಸಿದ್ಧಿಯನ್ನ ಪಡೆದ, ಮಠ ಮತಗಳಿಗೆ ಮೀಸಲಾಗದೆ ವಿಶ್ವಕ್ಕೆ ಗುರುಗಳಾದಂತಹ ಶ್ರೀ raghavendra ಸ್ವಾಮಿಗಳ ಪರಮ ಪವಿತ್ರವಾದಂತಹ ಚರಿತ್ರೆ ಶ್ರವಣ ಮಾತ್ರದಿಂದಲೇ ನಮ್ಮ ಎಲ್ಲ ಪಾಪಗಳನ್ನ ಪರಿಹಾರ ಮಾಡುವಂತಹದ್ದು, ನಮ್ಮ ತಾಪಗಳನ್ನ ಕಳೆಯುವಂತಹದ್ದು, ತಾಪಗಳ ಲೇಪವಾಗದಂತೆ ಬದುಕಿಗೆ ಆಧ್ಯಾತ್ಮಿಕ ರೂಪವನ್ನು ಕೊಡುವುದರಲ್ಲಿ ಅಪರೂಪ ವ್ಯಕ್ತಿತ್ವದ ಮಹಾನುಭಾವರು ಶ್ರೀ raghavendra ಸ್ವಾಮಿಗಳು. ಬೇಡಿ ಬಂದವರಿಗೆಲ್ಲ ಬಾಡದೆ ನೋಡದೆ ಕೇಳಿದ್ದನ್ನ ಕೊಡುವ ಮಂತ್ರಾಲಯ ಪ್ರಭುಗಳು. ಮಂತ್ರಾಲಯ ಪ್ರಭುಗಳ ಬಗ್ಗೆ ಸಾಮಾನ್ಯವಾಗಿ ಎಲ್ಲರಿಗೂ ಒಂದು ಚಿತ್ರಣ ಇದೆ. ಮಹನೀಯರು ತಾವು ಪೂರ್ವಾಶ್ರಮದಲ್ಲಿ ಅತ್ಯಂತ ದಾರಿದ್ರ್ಯದಿಂದ ಬದುಕನ್ನ ಸವೆಸಿದರೂ ಕೂಡ ತಾವು ಬೃಂದಾವನ ಪ್ರವೇಶವನ್ನು ಮಾಡಿ 300ಕ್ಕೂ ಹೆಚ್ಚು ವರ್ಷಗಳಾದರೂ ಇಂದಿಗೂ ಅವರ ಮುಂದೆ ಬಂದು ಬೇಡಿದವರಿಗೆ ಕುಂದುಗಳಿಲ್ಲದಂತೆ ಆನಂದವನ್ನು ಉಂಟು ಮಾಡುವಂತಹ ಕರುಣಾಮಯಿಗಳು raghavendra swamigalu. ವ್ಯಕ್ತಿ ತಾನು ಪಟ್ಟ ಕಷ್ಟ, ತಾನು ಪಟ್ಟ ವೇದನೆ, ತಾನು ಪಟ್ಟ ಸಂಕಟಗಳನ್ನ ತಾನು ಬೆಳೆದ ಮೇಲೆ ತನಗೆ ಸಹಾಯ ಮಾಡುವಷ್ಟು ಔದಾರ್ಯ ಬಂದಾಗ, ಶ್ರೀಮಂತಿಕೆ ಬಂದಾಗ ಮತ್ತೊಬ್ಬರಲ್ಲಿ ಆ ಕಷ್ಟಗಳನ್ನ ನೋಡ್ಲಿಕ್ಕೆ ಇಷ್ಟಪಡುವುದಿಲ್ಲ. ಅದರಲ್ಲಿಯೂ ಮಹಾನುಭಾವರಾದಂತಹ raghavendra swamigalu ಬಂದ ಭಕ್ತರಿಗೆಲ್ಲ, ಸ್ತೋತ್ರ ಪಾರಾಯಣ ಮಾಡಿದವರಿಗೆಲ್ಲ ಕೇಳಿದ್ದನ್ನ ಕೊಡುವಂತಹ ಕಾಮಧೇನುಗಳಾಗಿ ಕಲಿಯುಗದಲ್ಲಿ ಪ್ರಸಿದ್ಧಿಯನ್ನ ಪಡೆದವರು. ಸುಧೀಂದ್ರ ತೀರ್ಥರಲ್ಲಿ ಶಿಷ್ಯತ್ವವನ್ನ ವಹಿಸಿ ವೆಂಕಟನಾಥ ಎಂಬ ಹೆಸರಿನಿಂದ ತಾವು ಅನೇಕ ಅನೇಕ ಗ್ರಂಥಗಳನ್ನ ಅಧ್ಯಯನವನ್ನ ಮಾಡಿದಂತಹ ಮಹಾನುಭಾವರು raghavendra swamigalu. raghavendra ವಿಜಯದಲ್ಲಿ ಇದರ ಬಗ್ಗೆ ನಾವು ಮಾಹಿತಿಯನ್ನ ನೋಡ್ಲಿಕ್ಕೆ ಸಿಗತ್ತೆ. ಚರಿತ್ರೆಯ ಪುಟ್ಟ ಚಿತ್ರಣವನ್ನ ಬಿಚ್ಚಿಡುವಂತಹ ಒಂದು ಅದ್ಭುತವಾದ ಕೃತಿ ಅದು raghavendra ವಿಜಯ. ಅನೇಕ ಗ್ರಂಥಗಳನ್ನ ಸುಧೀಂದ್ರ ತೀರ್ಥರಲ್ಲಿ ವೆಂಕಟನಾಥರು ಅಧ್ಯಯನವನ್ನ ಮಾಡ್ತಾರೆ. ಸಾಲಂಕಾರಕ ಕಾವ್ಯ ನಾಟಕ ಕಲಾ ಕಾಣಾದ ಪಾತಂಜಲ ತ್ರಯ್ಯರ್ಥ ಸ್ಮೃತಿ ಜೈಮಿನೀಯ ಕವಿತಾ ಸಂಗೀತ ಪಾರಂಗತಃ ಅಂತ ಹೇಳ್ತಾರೆ. ಇವರಿಗೆ ಅಲಂಕಾರದಲ್ಲಿ ಪಾಂಡಿತ್ಯ ಇತ್ತು. ಮೀಮಾಂಸಾ, ವ್ಯಾಕರಣ, ವೈಶೇಷಿಕ, ಸಂಗೀತ ಎಲ್ಲವುಗಳಲ್ಲಿ ಅಪರೂಪದ ಸಾಧನೆಯ ಜೊತೆಗೆ ಸಿದ್ಧಿಯನ್ನ ಪಡೆದ ಮಹಾನುಭಾವರು ವೆಂಕಟನಾಥರು. ಶ್ರೀಪಾದರು, ಸುಧೀಂದ್ರರು ತಮ್ಮ ಗುರುಗಳು ಪಾಠವನ್ನ ಹೇಳಿ ರಾತ್ರಿ ಮಲಗಲಿಕ್ಕೆ ಕೋಣೆಗೆ ಹೋಗುವಾಗ ಒಮ್ಮೆ ಶಿಷ್ಯರ ಕೋಣೆಯ ಹತ್ತಿರ ಬಂದು ಹೋದರೆ ಬೇರೆಲ್ಲ ಶಿಷ್ಯರು ನಿದ್ದೆಯಲ್ಲಿ ತಾವು ಮಲಗಿದ್ದು ವಿಶ್ರಮಿಸ್ತಾ ಇದ್ರೆ ವೆಂಕಟನಾಥರು ಮಾತ್ರ ಗುರುಗಳು ಹೇಳಿದ ಪಾಠಗಳಿಗೆ ಆಗಲೇ ತಾವು ಟಿಪ್ಪಣಿಗಳನ್ನ ರಚನೆಯನ್ನ ಮಾಡುವಂತಹ ಮಹಾ ಪಾಂಡಿತ್ಯವನ್ನ ಹೊಂದಿದ್ರು ಅಂತ ಅವರ ಚರಿತ್ರೆಯಲ್ಲಿ ನಾವು ಕೇಳ್ತೇವೆ. ವಿವಾಹವಾಯ್ತು. ಮುಂದೆ ಸರಸ್ವತಿಯನ್ನ ಮದುವೆ ಮಾಡಿಕೊಂಡಿದ್ದಾರೆ. ಸರಸ್ವತಿ ಬಾಯಿ ಎಂಬುದಾಗಿ ಅವರ ಹೆಂಡತಿ.
ಬೇಕಾದಷ್ಟು ಪಾಂಡಿತ್ಯ, ಮದುವೆ ಆಗುವುದು ವಿದ್ಯಾನಾಶಕ್ಕೆ ಎಂಬುವ ಮಾತಿದ್ದರೂ ಕೂಡ ಇವರ ಬದುಕಿನಲ್ಲಿ ಅದು ಸುಳ್ಳಾಯಿತು. ಮದುವೆ ಇವರಿಗೆ ಅಡ್ಡಿಯಾಗಲಿಲ್ಲ, ಮಕ್ಕಳ ಮೋಹ ಇವರನ್ನ ಕಾಡಲಿಲ್ಲ. ಇವರು ಅದ್ಭುತವಾದಂತಹ ಪಾಂಡಿತ್ಯವನ್ನ ಸಾಧನೆಯನ್ನ ಮಾಡಿ, ಅನೇಕರಿದ್ದಾರೆ ತಮ್ಮ ಪಾಂಡಿತ್ಯವನ್ನ ವಿದ್ಯೆಯನ್ನ ಧನಕ್ಕಾಗಿ ಬಳಸುವಂತಹವರನ್ನ ನಾವು ಜಗತ್ತಿನ ಮೂಲೆ ಮೂಲೆಯಲ್ಲಿ ನೋಡ್ತೇವೆ. ವಿದ್ಯೆ ಇದು ಧನಕ್ಕಲ್ಲ, ಇದು ಸಾಧನಕ್ಕೆ ಅಂತ ತಿಳಿಸಿಕೊಟ್ಟ ಮಹಾನುಭಾವರು ವೆಂಕಟನಾಥರು. ತಮಗಿದ್ದ ಪಾಂಡಿತ್ಯದಿಂದ ಬೇಕಾದಷ್ಟು ಸಿರಿಯನ್ನ ತಾವು ಬಗೆದು ತೆಗೆಯಬಹುದಾಗಿತ್ತಾದರೂ ಕೂಡ ಅಂದಿಗೆ ವಿರಕ್ತರಾಗಿ ದಾರಿದ್ರ್ಯವನ್ನ ತಾವು ಪಡೆದಿದ್ದರೂ ಕೂಡ ವಿದ್ಯಾ ಶ್ರೀಮಂತಿಕೆಯಿಂದ ಸುಖವಾಗಿ ಬದುಕನ್ನ ನಡೆಸಿದವರು ವೆಂಕಟನಾಥರು. ಅವರ ಬದುಕು ನಮಗೊಂದು ಮಾದರಿ, ಅವರ ಬದುಕಿನ ಹೆಜ್ಜೆ ನಮಗೆ ಇವತ್ತು ದಾರಿದೀಪ. ಮುಂದೊಮ್ಮೆ ಸುಧೀಂದ್ರ ತೀರ್ಥರು ತಮ್ಮ ಅಭಿಪ್ರಾಯವನ್ನು ಅವರಲ್ಲಿ ಹಂಚಿಕೊಂಡಾಗ, ಮುಂದೆ ಈ ಪೀಠಕ್ಕೆ ನೀವೇ ಆಗಬೇಕು ಅಂತ ಪ್ರೇರಣೆಯಾಗಿದೆ, ಭಗವಂತನ ಪ್ರೇರಣೆಯಾಗಿದೆ ಅಂತ ಹೇಳಿದಾಗ ಬೇಡ ಅಂತ ಹೋದವರು ಒಂದೆಡೆಗೆ ವಿದ್ಯಾ ಸರಸ್ವತಿ ತನ್ನನ್ನ ಕೈ ಬೀಸಿ ಕರೀತಾ ಇದ್ದಾಳೆ, ಒಂದು ಕಡೆಗೆ ಮಡದಿ ಸರಸ್ವತಿ ಬಾಯಿ ಅತಿಯಾದ ಪ್ರೀತಿಯಿಂದ ಅವರನ್ನ ಕಟ್ಟಿ ಹಾಕಿದ್ದಾಳೆ. ಯಾವುದನ್ನು ಆರಿಸಿಕೊಳ್ಳಬೇಕೆಂಬ ಚಿಂತೆ ಇವರ ಮನಸ್ಸಿನಲ್ಲಿತ್ತು. ಆಗ ವೆಂಕಟನಾಥರಿಗೂ ಸರಸ್ವತಿ ಸ್ವಪ್ನದಲ್ಲಿ ಬಂದು ಸನ್ಯಾಸ ಸ್ವೀಕರಿಸುವಂತೆ ಆದೇಶಿಸಿದಾಗ ಆ ಕ್ಷಣಕ್ಕೆ ವಿಚಿತ್ರವಾದ ವೈರಾಗ್ಯದಿಂದ ಅವರು ಸನ್ಯಾಸವನ್ನ ಸ್ವೀಕಾರ ಮಾಡ್ತಾರೆ. ಎಷ್ಟು ವಿಚಿತ್ರವಾದ ವೈರಾಗ್ಯ! ದಾರಿದ್ರ್ಯದಿಂದ ಅವರಿಗೆ ವಿಷಯಗಳಲ್ಲಿ ಅಭಿರುಚಿಯೇ ಇರಲಿಲ್ಲ. ದಾರಿದ್ರ್ಯ ಅದಕ್ಕೆ ಸಹಕಾರಿಯಾಗಿತ್ತೇ ಹೊರತು ಅವರಿಗೆ ಯಾವತ್ತೂ ಇದನ್ನ ತಿನ್ನುವ ಅದನ್ನ ತಿನ್ನುವ ಆಸೆಗಳಿರ್ಲಿಲ್ಲ. ಅನುರೂಪಳಾದ ಹೆಂಡತಿಯೂ ಇದ್ದಳು. ಮನೆಯಲ್ಲಿ ಸಂಪತ್ತಿದ್ದಾಗ, ಗಂಡ ಸ್ಥಾನಮಾನಗಳಲ್ಲಿ ಇದ್ದಾಗ ಪ್ರೀತಿ ಮಾಡುವ ಹೆಂಡತಿಯರಿರ್ತಾರೆ. ಆದರೆ ಏನೂ ಇಲ್ಲದ ವೆಂಕಟನಾಥನ ವಿದ್ಯಾ ಶ್ರೀಮಂತಿಕೆಗೆ ಮನಸೋತ ಮಡದಿ ಸರಸ್ವತಿ ಬಾಯಿ. ಆಕೆಯೂ ಕೂಡ ಅಷ್ಟೇ ವೈರಾಗ್ಯದಿಂದ ಬದುಕನ್ನ ನಡೆಸುವಂತಹ ಧೀಮಂತ ಮಹಿಳೆ. ಅಪರೂಪದ ಪ್ರೀತಿಯನ್ನ ಗಂಡನಲ್ಲಿ ಅವಿಚ್ಛಿನ್ನವಾಗಿ ಮಾಡುವಂತಹ ಮಹಿಳೆ. ಹೀಗಾಗಿ ಅವರಿಗೆ ಸಾಂಸಾರಿಕ ಮೋಹಕ್ಕಿಂತ ತನ್ನ ಮಡದಿ ಮಾಡುವ ಅತಿಯಾದ ಪ್ರೀತಿ ಸೆಳೀತಾ ಇತ್ತು. ಎಂದು ವಿದ್ಯಾ ಸರಸ್ವತಿ ಕೈ ಮಾಡಿ ಕರೆದಳೋ ಈ ಸರಸ್ವತಿಯನ್ನ ಬಿಡುವುದಕ್ಕೆ ಸಿದ್ಧರಾಗ್ತಾರೆ.
ಸುಧೀಂದ್ರ ತೀರ್ಥರಲ್ಲಿ ಶಿಷ್ಯತ್ವವನ್ನು ವಹಿಸ್ತಾರೆ. raghavendra swamigalu ಎಂಬುದಾಗಿ ಪ್ರಸಿದ್ಧಿಯನ್ನ ಪಡೀತಾರೆ. ಆಗಾಗಲೇ ತಾವು ವ್ಯಾಖ್ಯಾನ ಬರೆಯುವುದಲ್ಲಿ ಅಪ್ರತಿಮವಾದ ಸಾಧನೆಯನ್ನ ಮಾಡಿದಂತಹ ಮಹನೀಯರಾಗಿ ಹೆಸರು ಮಾಡಿರ್ತಾರೆ. ವಿಚಿತ್ರ ವೈರಾಗ್ಯದಿಂದ ಬದುಕನ್ನು ನಡೆಸಿದಂತಹ ಮಹಾನುಭಾವರು raghavendra swamigalu. ಬಹಳ ದೊಡ್ಡದಾದ ಜವಾಬ್ದಾರಿಯ ಜೊತೆಗೆ ತಾವು ವ್ಯಾಖ್ಯಾನದ ಜವಾಬ್ದಾರಿಯನ್ನ ಹೊತ್ತಂತಹ ಮಹಾನುಭಾವರು raghavendra swamigalu. ಅನೇಕ ಗ್ರಂಥಗಳಿಗೆ, ಟೀಕಾಕೃತ್ಪಾದರ ಮಾತುಗಳಿಗೆ ಭಾವ ತುಂಬಿದಂತಹ ಮಹನೀಯರು raghavendra swamigalu. Raghavendra ಸ್ವಾಮಿಗಳ ಟಿಪ್ಪಣಿಯಲ್ಲಿ ನಮಗೆ ಮೂಲಕ್ಕೆ ಅಬಾಧಿತವಾದಂತಹ ಅರ್ಥವನ್ನು ತಿಳಿಯಲಿಕ್ಕೆ ಸಾಧ್ಯವಾಗುತ್ತೆ. Raghavendra ಸ್ವಾಮಿಗಳ ಚರಿತ್ರೆಯಲ್ಲಿ ನಾವು ನೋಡುವಾಗ ಅವರು ವ್ಯಾಖ್ಯಾನ ಮಾಡುವಂತಹ ಶೈಲಿ ಹೇಗೆ ಇತ್ತು ಆಗಿನ ಕಾಲಕ್ಕೆ, ಈಗಿನ ಹಾಗೆ ಸರಳವಾದ ರೀತಿಯಲ್ಲಿ DTP ಮಾಡುವ ಹಾಗೆಯೋ ಅಥವಾ ಮತ್ತೆ ಪೆನ್ ತಂದು ಆರಾಮಾಗಿ ನೋಟ್ ಪ್ಯಾಡ್ಗಳನ್ನ ತೆಗೆದುಕೊಂಡು ಬರೆಯುವ ರೀತಿಯಷ್ಟು ಸುಲಭವಾಗಿ ಇರಲಿಲ್ಲ ಆಗಿನ ಕಾಲಕ್ಕೆ. ಆದರೂ ಕೂಡ ಅವರ ಅನುಸಂಧಾನದ ಎತ್ತರವನ್ನು ನಾವು ಊಹೆ ಮಾಡಿಕೊಳ್ಳಿಕ್ಕೂ ಸಾಧ್ಯ ಇಲ್ಲ. Raghavendra ಸ್ವಾಮಿಗಳು ಒಮ್ಮೆ ಸಂಚಾರ ಕ್ರಮದಿಂದ ಹೊನ್ನಾಳಿಗೆ ಹೋದಾಗ ವ್ಯಾಖ್ಯಾನಕ್ಕಾಗಿ ತಾವು ಬಳಸ್ತಾ ಇರುವಂತಹ ಮಸಿ ಖಾಲಿಯಾಗಿ ಹೋಗುತ್ತೆ. ಮಸಿ ಬೇಕು, ಎಲ್ಲೋ ಹೋಗಿ ಸ್ಟೇಷನರಿ ಅಂಗಡಿಯಿಂದ ತಂದ ಮಸಿಯಿಂದ ಅವರು ವ್ಯಾಖ್ಯಾನವನ್ನ ಮಾಡ್ತಾ ಇರ್ಲಿಲ್ಲ. ಶುದ್ಧವಾಗಿ ಮಡಿಯಿಂದ ನಿರ್ಮಾಣವಾದ ಮಸಿಯನ್ನ ಬಯಸಿದಾಗ ಆ ಊರಿನಲ್ಲಿ ಮಹಾನುಭಾವರಾದಂತಹ ಯಾದವಾರ್ಯರ ಶಿಷ್ಯರಾದ ಶ್ರೀನಿವಾಸ ತೀರ್ಥರಿರುತ್ತಾರೆ. ಅವರು ತುಂಗಭದ್ರಾ ನದಿಯಲ್ಲಿ ಪುಷ್ಕರಣಿ ಬಂದಾಗ ತಾವು ಆ ನೀರನ್ನ ಮಡಿಯಿಂದ ತೆಗೆದುಕೊಂಡು ಬ್ರಹ್ಮಸೂತ್ರಾದಿಗಳನ್ನ ಪಾರಾಯಣವನ್ನ ಮಾಡ್ತಾ ಸಿದ್ಧ ಮಾಡಿದಂತಹ ಮಡಿಯಿಂದ ಮಾಡಿದ ಮಸಿಯನ್ನ ಶ್ರೀನಿವಾಸ ತೀರ್ಥರು ತಂದು raghavendra ಸ್ವಾಮಿಗಳಿಗೆ ಕೊಟ್ಟಾಗ raghavendra ಸ್ವಾಮಿಗಳು ಅದನ್ನ ತೆಗೆದುಕೊಂಡು ವ್ಯಾಖ್ಯಾನವನ್ನ ಮಾಡಿದರು ಅಂತ ನಾವು ಇತಿಹಾಸದಲ್ಲಿ ಕೇಳ್ತೀವಿ. ಅಂದ್ರೆ ಒಂದು ಮಾತಿದೆ, ಸಹಸ್ರಂ ವದ ಏಕಂ ಮಾಲಿಕ ಅಂತ. ಬರವಣಿಗೆ ಅಷ್ಟು ಸುಲಭದ ವಿಚಾರ ಅಲ್ಲ ಅದು. ಅದು ನಮ್ಮ ನಂತರದಲ್ಲಿಯೂ ಇತಿಹಾಸವಾಗಿ ಉಳಿಯುವಂತಹದ್ದು. ಸಾವಿರ ಮಾತನಾಡಿ, ಆದ್ರೆ ಒಂದನ್ನು ಬರೆಯಬೇಡಿ, ಯಾಕಂದ್ರೆ ಬರದದ್ದು ಇತಿಹಾಸವಾಗುತ್ತೆ. ಇವತ್ತು ಮಾತನಾಡಿದ್ದು ಇತಿಹಾಸವಾಗುತ್ತೆ. ಆದ್ರೆ ಯಾವ ವ್ಯಾಖ್ಯಾನವನ್ನ ಮಾಡೋದಂದ್ರೆ ಎಲ್ಲಿ ಬೇಕಲ್ಲಿ ಹೇಗೆ ಬೇಕು ಹಾಗೆ ಕೂತು ಸುಮ್ಮನೆ ತಿಳಿದಾಗ ತೋಚಿದಾಗ ಗೀಚುವುದಲ್ಲ ಅನ್ನುವುದನ್ನ ತಿಳಿಸಿಕೊಟ್ಟವರು raghavendra swamigalu. ಅವರಿಗೆ ಟೀಕಾಕೃತ್ಪಾದರ ಟೀಕಾ ಗ್ರಂಥಗಳ ಬಗ್ಗೆ ಇರುವಂತಹ ಭಕ್ತಿ, ಅದರ ಬಗ್ಗೆ ಇರುವಂತಹ ಶ್ರದ್ಧೆ ಈ ನಡವಳಿಕೆಯಿಂದ ನಮಗೆ ಅರ್ಥ ಆಗುತ್ತೆ. ಆಚಾರ್ಯರ ಮಾತುಗಳಿಗೆ ಅವರು ಕೊಡ್ತಾ ಇದ್ದಂತಹ ಬೆಲೆ ಇವರ ಕಥೆಯಿಂದ ನಮಗೆ ಮನವರಿಕೆ ಆಗುತ್ತೆ. ಗಾಂಗ ಮಂಗಲ ತರಂಗ ಭಂಗದ ಪ್ರಾಂತ ಶುಶ್ರು ಹರಿವೇಶ್ಮಕೃತ್ ಸಮ. ಗಂಗಾ ನದಿಯ ತಡದಲ್ಲಿ ಒಂದು ಹರಿಮಂದಿರವನ್ನ ಕಟ್ಟಿ ಒಬ್ಬ ಉತ್ತಮ ಬ್ರಾಹ್ಮಣನಿಗೆ ಮನತುಂಬಿ ಕೃಷ್ಣಾರ್ಪಣ ಅಂದಾಗ ಬರುವ ಪುಣ್ಯದ ಪ್ರಭಾವದಿಂದ ಏನು ಲಾಭ ಆಗಬೇಕೋ ಅದು ಆಚಾರ್ಯರ ಮಾತಿನ ಒಂದು ಅಕ್ಷರವನ್ನ ಬರೆದರೆ ಬರತ್ತೆ ಅಂತ ನಾವು ತಿಳಿಯುವಾಗ ಅಂತಹ ಮಾತುಗಳಿಗೆ ವ್ಯಾಖ್ಯಾನವನ್ನ ಮಾಡಿದ ಟೀಕಾಕೃತ್ಪಾದರ ಒಂದೊಂದು ವಾಕ್ಯಕ್ಕೂ ಬಿಡಿಸಿ ಬಿಡಿಸಿ ಎಳೆ ಎಳೆಯಾಗಿ ಅರ್ಥವನ್ನ ಹಂಚಿಕೊಟ್ಟಂತಹ raghavendra swamiಗಳ ಬಗ್ಗೆ ನಾವ್ ಏನ್ ಹೇಳಲಿಕ್ಕೆ ಸಾಧ್ಯ? ಎಲ್ಲಿಯೂ ತಾವು ತಮ್ಮ ವ್ಯಾಖ್ಯಾನಗಳಲ್ಲಿ ಟೀಕಾಕೃತ್ಪಾದರ ಮಹನೀಯರ ಮಾತುಗಳಿಗೆ ಒಂದಿಷ್ಟು ವಿರೋಧ ಬರುವಂತಹ ಮಾತುಗಳನ್ನ raghavendra swamigalu ತಮ್ಮ ವ್ಯಾಖ್ಯಾನದಲ್ಲಿ ಬರೆಯುವುದಿಲ್ಲ. ಅದ್ಭುತವಾದ ಶ್ರೀಮನ್ಯಾಯ ಸುಧಾ ಆಚಾರ್ಯರ ಅನುವ್ಯಾಖ್ಯಾನಕ್ಕೆ ವ್ಯಾಖ್ಯಾನ ರೂಪವಾಗಿ ಇವತ್ತು ಇಡೀ ಪಂಡಿತ ಪ್ರಪಂಚಕ್ಕೆ ಮಾನದಂಡವಾಗಿ ನಿಂತಹ ಶ್ರೀಮನ್ಯಾಯ ಸುಧಾ, ಆ ಸುಧೆಯ ಪದಗಳಿಗೆ ಇವರು ವ್ಯಾಖ್ಯಾನವನ್ನ ಮಾಡ್ತಾರೆ ಪರಿಮಳ ಎಂಬ ಹೆಸರಿನಿಂದ. ಇವತ್ತು ಏನು raghavendra swamiಗಳ ಗ್ರಂಥವನ್ನ ನಾವು ನೋಡ್ತೇವೆ. ಶ್ರೀಮನ್ಯಾಯ ಸುಧಾದ ಕಠಿಣ ಮಾತುಗಳಿಗೆ ಸರಳವಾದ ಅರ್ಥಗಳಿಂದ ಮನದ ಆಳಕ್ಕೆ ತಿಳಿಯಾಗಿ ತಿಳಿಸಿಕೊಡುವಂತಹ ಮಾತುಗಳನ್ನ ವಾದೀಂದ್ರ ತೀರ್ಥರು ಗುರುಗುಣ ಸ್ತವನದಲ್ಲಿ ಒಂದು ಮಾತನ್ನ ಹೇಳ್ತಾರೆ. ಪರಿಮಳ ಗ್ರಂಥ ಹೇಗೆ ಆಯ್ತು ಅಂತ ಅವರ ಕಲ್ಪನೆ ಎಷ್ಟು ಅದ್ಭುತವಾಗಿದೆ, ಎಷ್ಟು ವಾಸ್ತವವೂ ಹೌದು. ವಾದೀಂದ್ರ ತೀರ್ಥರು ಒಂದು ಕಡೆಗೆ ಗುರುಗುಣ ಸ್ತವನದಲ್ಲಿ ಹೀಗೊಂದು ಮಾತು ಹೇಳ್ತಾರೆ. ಧೀರ ಶ್ರೀ raghavendra, ಧೀರ ಶ್ರೀ raghavendra ತ್ವದತುಲ ರಸನಾ ರಂಗ ನೃತ್ಯ ಸ್ವಯಂಭೂ ಯೋಷಾದಮ್ಮಿಲ್ಲ ಭಾರ ಶ್ಲಥ ಕುಸುಮತತಿ ಸ್ತ್ವದ್ಗಿರ ಸಂಗಿರಾಮಃ ಯಾಭಿಃ ಸಮ್ಮಿಶ್ರಿತಾಭಿಃ ನಿರವಧಿ ವಸುಧಾ ವಿಶ್ರುತಾ ಸಾ ಸುಧಾಪಿ ಕ್ಷೋಣೀ ಗೀರ್ವಾಣಗಮ್ಯಂ ಪರಿತ ಪರಿಮಳಮತುಲಂ ಸಾಂಪ್ರತಂ ಸಂಪ್ರದೇದೆ.
ಮಹಾನುಭಾವಳಾದಂತಹ ವಾಂಗ್ ನಿಯಾಮಕಳಾದ ಗ್ರಂಥ ಪ್ರತಿಪಾದ್ಯಳಾದ ಸರಸ್ವತಿಗೆ ನಾಟ್ಯವಾಡುವುದಕ್ಕೆ ಒಂದು ರಂಗಸ್ಥಳ ಬೇಕಾಯ್ತಂತೆ. ಸಾಮಾನ್ಯವಾಗಿ ಒಂದು ಹಂತದಿಂದ ಮೇಲೆ ಬಂದು ನ್ಯಾಷನಲ್ ಲೆವೆಲ್ ಅಲ್ಲಿ ಅವರೇನಾದರೂ ಹೆಸರು ಗಳಿಸಿ ಬಿಟ್ರೆ ತಾವು ಎಲ್ಲಿಂದ ಮೇಲೆ ಬಂದಿರ್ತಾರೋ ಅಂತಹ ಚಿಕ್ಕ ವೇದಿಕೆಯಲ್ಲಿ ಮತ್ತೆ ತಾವು ತಮ್ಮ ಪ್ರತಿಭೆಯನ್ನ ಪ್ರದರ್ಶನ ಮಾಡುವುದಕ್ಕೆ ಹಿಂಜರಿಯುವ ಮಂದಿ ಇದ್ದಾಗ ಇಡೀ ಜಗತ್ತಿನಲ್ಲಿರುವ ಎಲ್ಲಾ ಮಾತುಗಳಿಗೆ ಅಭಿಮಾನಿನಿಯಾದಂತಹ ಸರಸ್ವತಿ ಆಕೆ ನಾಟ್ಯ ಆಡಬೇಕು ಅಂತ ಆಸೆ ಆದಾಗ ಒಂದು ರಂಗಮಂಚವನ್ನ ಹುಡುಕಿದಳಂತೆ. ಒಂದು ವೇದಿಕೆ ಅವಳಿಗೆ ಬೇಕಾಯ್ತು. ಎಲ್ಲಿ ಅಂತ ರಂಗಸ್ಥಳವನ್ನು ಹುಡುಕಿಕೊಳ್ಳೋದು, ಆಕೆ ಹುಡುಕೊಳ್ತಾಳೆ. ತಾನು ನಟನೆ ಮಾಡುವುದು, ತಾನು ನಾಟ್ಯವಾಡುವುದಕ್ಕೆ ಬೇಕಾದ ರಂಗಸ್ಥಳವನ್ನು ಆಕೆ ಹುಡುಕಿಕೊಂಡಂತೆ. ಅದ್ಯಾವುದು ಅಂದ್ರೆ ವಾದೀಂದ್ರ ತೀರ್ಥರಂತಾರೆ, ತುಲರಸನ ರಂಗನೃತ್ಯ ಸ್ವಯಂಭೂ ಅಂತಾರೆ. ಸರಸ್ವತಿಯು ನರ್ತನೆ ಮಾಡ್ಲಿಕ್ಕೆ raghavendra ಸ್ವಾಮಿಗಳ ನಾಲಿಗೆಯನ್ನ ರಂಗಮಂಚ ಮಾಡಿಕೊಂಡಳಂತೆ. ರಂಗಮಂಚ ಮಾಡಿಕೊಂಡು ಅಲ್ಲಿ ಆಕೆ ನರ್ತನೆ ಮಾಡಬೇಕು. ನರ್ತನೆ ಮಾಡುವಾಗ ತಲೆಯ ಮುಡಿಯ ತುಂಬಾ ಹೂವನ್ನ ಮುಟ್ಕೊಂಡಿದ್ಲು. ಅದ್ಭುತವಾದಂತಹ ಹೂವು. ಸರಸ್ವತಿ ದೇವಿಯು ನರ್ತನ ಮಾಡುವ ಭಾರಕ್ಕೆ ಆ ಹೂವುಗಳು ಬಿಡಿ ಬಿಡಿಯಾಗಿ ಉದುರಿದವಂತೆ. ಎಷ್ಟು ಚೆನ್ನಾಗಿ ಆ ಮಾತನ್ನ ಅಂತಾರ ನೋಡಿ. ಬಿಡಿ ಬಿಡಿಯಾಗಿ ಅವುಗಳೆಲ್ಲ ಉದುರಿದಾಗ ಪುನಃ ಅವುಗಳನ್ನ ಒಟ್ಟುಗೂಡಿಸಿದಾಗ ಉಂಟಾದದ್ದೇ ಶ್ರೀಮದ್ ಜಯತೀರ್ಥರ ಶ್ರೀಮನ್ಯಾಯ ಸುಧಾಕ್ಕೆ raghavendra ಸ್ವಾಮಿಗಳು ಬರೆದ ಪರಿಮಳ ಎಂಬಂತಹ ಗ್ರಂಥ ಎಂಬುದಾಗಿ ವರ್ಣನೆಯನ್ನ ಮಾಡ್ತಾರೆ. ಅಂದ್ರೆ ಅಷ್ಟು ಅದ್ಭುತವಾದಂತಹದ್ದು ಪರಿಮಳ. ಇವತ್ತು ಪರಿಮಳ ಅಂದ್ರೆ ಕೇವಲ ಪರಿಮಳ ಪ್ರಸಾದದಲ್ಲಿಯೇ ಮನಸ್ಸು ಹೋಗತ್ತೆ. ಆದ್ರೆ ಅವರು ರಚನೆ ಮಾಡಿದಂತಹ ಅದ್ಭುತವಾದ ಗ್ರಂಥ, ಅದನ್ನ ಅಧ್ಯಯನ ಮಾಡಿದ ಬಲ್ಲವರೇ ಅದರ ಮಹಿಮೆಯ ಅರ್ಥವನ್ನ ತಿಳಿಯಬಲ್ಲರು. ಅಂತಹ ನ್ಯಾಯಸುಧೆಯೇ ಅಮೃತ. raghavendraರ ಕೃಪೆಯಿಂದ ಅದರ ಪರಿಮಳ ಭೂಲೋಕದ ಎಲ್ಲ ಸಜ್ಜನರಿಗೂ ಕೂಡ ಸುಲಭವಾಗಿ ದೊರಕಲಿಕ್ಕೆ ಸಾಧ್ಯವಾಯಿತು. ತತ್ವಪ್ರಕಾಶಿಕಕ್ಕೆ ವ್ಯಾಖ್ಯಾನವನ್ನ ಮಾಡ್ತಾರೆ. ಭಾವದೀಪ ಎಂಬುದಾಗಿ ಅದಕ್ಕೆ ಹೆಸರು. ಜಯತೀರ್ಥರ ತತ್ವಪ್ರಕಾಶಿಕ ಎಂಬಂತಹ ಯುವತಿಯು ದೀರ್ಘವಾದ ಟಿಪ್ಪಣಿ ಎಂಬ ಆ ವಸ್ತ್ರ ಇಲ್ಲದೆ ಲಜ್ಜೆಯಿಂದ ಜ್ಞಾನಿಗಳ ಮುಂದೆ ಪ್ರಕಟವಾಗ್ಲಿಕ್ಕೆ ಸಾಧ್ಯವಾಗಲಿಲ್ಲಂತೆ.
raghavendra swamigalu ಅರ್ಪಿಸಿದ ಟಿಪ್ಪಣಿ ಎಂಬ ಸುದೀರ್ಘವಾದ ಪೀತಾಂಬರವನ್ನ ಉಟ್ಟು ಜ್ಞಾನಿಗಳ ಮುಂದೆ ಸ್ವೈರಿಣಿಯಂತೆ ಅವಳು ವಿಹರಿಸುತ್ತಾಳೆ ಅಂತ ಆ ತತ್ವಪ್ರಕಾಶಕ ಭಾವದೀಪದ ಬಗ್ಗೆ ವಾದೀಂದ್ರ ತೀರ್ಥರು ವರ್ಣನೆಯನ್ನ ಮಾಡ್ತಾರೆ. ಹೀಗೆ ಅನೇಕ ಗ್ರಂಥಗಳಿಗೆ ವ್ಯಾಖ್ಯಾನವನ್ನ ಮಾಡಿದ್ದಷ್ಟೇ ಅಲ್ಲ, ನಮಗೆ raghavendra swamigalu ಅಂದ ತಕ್ಷಣ ಇವತ್ತು ಸಾಮಾನ್ಯವಾಗಿ ಅವ್ರು ಕೇಳಿದ್ದನ್ನೆಲ್ಲ ಕೊಡ್ತಾರೆ, ಇಷ್ಟರಲ್ಲೇ ಮನಸ್ಸು ನಿಂತು ಬಿಟ್ರೆ raghavendra swamigalu ನಮ್ಮನ್ನ ಸಂತೋಷ ಪಡಿಸಿದ್ರು. ಆದ್ರೆ ನಾವು raghavendra swamiಗಳನ್ನ ಯಾವತ್ತು ಸಂತೋಷ ಪಡಿಸೋದು? ಹುಟ್ಟಿದಾಗಿಂದೆಲ್ಲ ಬಂದ ಕಷ್ಟಗಳಿಗೆಲ್ಲ ಇಷ್ಟಗಳಿಗೆಲ್ಲ ಅವರ ಮುಂದೆ ಹೋಗಿ ಸೆರಗು ಒಡ್ಡಿ ಬೇಡಿದ್ದೇ ಆಯ್ತೇ ಹೊರತು ಸ್ವಾಮಿ ನಿಮಗಿಷ್ಟವಾದದ್ದನ್ನು ನಾವು ಮಾಡಬೇಕಲ್ಲ ಅನ್ನುವ ಭಾವನೆ ನಮ್ಮ ಮನದ ಒಳಗೆ ಮೂಡಲೇ ಇಲ್ಲ. raghavendra swamiಗಳಿಗೆ ಯಾವುದರಿಂದ ಸಂತೋಷ? ಅವ್ರ ಹತ್ರ ಹೋಗಿ ಪಟ್ಟಿಯನ್ನ ಮಾಡಿ ಗಟ್ಟಿಯಾಗಿ ಇಷ್ಟನ್ನ ಕೊಟ್ಟೆ ಆಗಬೇಕು ಅಂತ ಹಠ ಮಾಡಿ ದಿಟವಾಗಿ ನಿಂತಾಗ ಅಲ್ಲ, ಅವರು ಬರೆದ ಮಾತುಗಳನ್ನ, ಅವರು ಬರೆದ ಗ್ರಂಥಗಳನ್ನ, ಅವರು ಬರೆದ ಗೀತೆಯ ವಿವೃತಿಯನ್ನ ಮನತುಂಬಿ ಓದಿದಾಗ, ಅದರ ತಿಳುವಳಿಕೆಯನ್ನ ತಿಳಿಯಾಗಿ ಮಾಡಿಕೊಂಡಾಗ ಆಗ ತಾನೇ ಗುರುಗಳು ಸಂತೋಷ ಪಡ್ತಾರೆ. ಅಲೌಕಿಕವಾದ ಸಂಪತ್ತನ್ನ ನೀಡ್ಲಿಕ್ಕೆ ಸಿದ್ಧರಿರುವ ಪ್ರಭುಗಳ ಮುಂದೆ ಯಾವುದೋ ಕ್ಷುಲ್ಲಕ ಲೌಕಿಕ ಕಾಮನೆಗಳನ್ನ ಮಾತ್ರ ಪೂರೈಸಿಕೊಳ್ಳುವ ತುಚ್ಛ ಮನಸ್ಸಿನ ಹುಚ್ಚರಾಗಿ ನಾವು ನಿಂತರೆ ಅಯ್ಯೋ ಪಾಪ ಅಂತ ಕನಿಕರದಿಂದ ಕೊಟ್ಟು ಕಳಿಸ್ತಾರೆ ಹೊರತು ಪ್ರೀತಿಯಿಂದ ನಮ್ಮನ್ನ ಹರಿಸುವಂತೆ ನಾವು ಆಗೋದಿಲ್ಲ. ಅದಕ್ಕಾಗಿ raghavendra swamiಗಳಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡಬೇಕು. ಸ್ವಾಮಿ, ನೀವು ಯಾರ್ಯಾರಿಗೂ ಏನೇನನ್ನು ಕೊಡ್ತೀರಿ, ನಮಗೆ ನೀವು ಬರೆದ ಮಾತುಗಳ ಅರ್ಥವನ್ನ ತಿಳಿಯುವ ಸೌಭಾಗ್ಯವನ್ನ ಕೊಡ್ರಿ, ಆ ಗ್ರಂಥಗಳನ್ನ ಅವಲೋಕನ ಮಾಡುವ ಯೋಗವನ್ನ ಕೊಡ್ರಿ, ಬೇರೆ ಭೋಗಗಳು ತಾನಾಗಿಯೇ ಒದಗಿ ಬರುತ್ತವೆ. ಹಿಂದೆ ಪ್ರಹ್ಲಾದರಾಜರಾದಾಗ ಎಲ್ಲ ದೈತ್ಯ ಬಾಲಕರಿಗೆ ನೀವೇ ಉಪದೇಶ ಮಾಡಿದ್ರಿ. ಅತ್ಯಲ್ಪವಾದ ಆಯುಷ್ಯ ಅದು ನಿಶ್ಚಿತವಲ್ಲ, ಸಾಧನೆ ಮಾಡಿಕೊಳ್ಳ್ರಿ ಅಂತ ಬೋಧಿಸಿದಿರಿ. ನೀವು ನಮ್ಮೊಳಗೆ ನಿಂತು ಕೇಳಿದ್ದನ್ನೆಲ್ಲ ಕೊಡುವುದಲ್ಲದೆ ಓದುವಂತೆ, ಆ ಮಾತುಗಳಿಗೆ ಅರ್ಥವನ್ನ ಅರಿಯುವಂತೆ ಪ್ರೇರಣೆಯನ್ನ ಮಾಡಿ ಉದ್ಧರಿಸಬೇಕು. ಇದು ನಿಜವಾದ raghavendra swamiಗಳ ಆರಾಧನೆ ಅಂತ ಕರೆಸಿಕೊಳ್ಳುತ್ತೆ. ಕೇವಲ ಭಗವಂತನ ಪಾದ ಕಮಲಗಳನ್ನ ಭಕ್ತಿಯಿಂದ ನಂಬಿದ್ದರ ಪ್ರಭಾವದಿಂದ ಇವತ್ತು ನಮಗೆಲ್ಲ ಬೇಡಿದ್ದನ್ನ ಕೊಡುವ ಅವರು, ನಾವು ಭಕ್ತಿಯಿಂದ ಭಗವಂತನನ್ನೇ ಕೊಡ್ರಿ ಅಂತ ಬೇಡಿದರೆ ನಮಗಾಗಿ ಅವರು ದೇವರನ್ನ, ದೇವರ ತತ್ವಜ್ಞಾನವನ್ನ ಮಾಡಿಸುವುದಕ್ಕೆ ಸಿದ್ಧರಿದ್ದಾರೆ.
ನಾವು ಕೇವಲ raghavendra ಸ್ವಾಮಿಗಳ ಶ್ಲೋಕದಲ್ಲಿ ಕೇಳುವಂತೆ ಕಲ್ಪವೃಕ್ಷ ಕಲ್ಪವೃಕ್ಷ ಅಂದ್ರೆ ಕಲ್ಪವೃಕ್ಷ ಅಂದ್ರೆ ಕಲ್ಪನೆ ಮಾಡಿದ್ದನ್ನೆಲ್ಲ ಕೊಡುವ ಒಂದು ದೇವಲೋಕದ ವೃಕ್ಷ ಅಂತ ಭಾವಿಸಿದ್ದೀವಿ. ಕಲ್ಪವೃಕ್ಷ ಅಂದ್ರೆ ಕೇಳಿದ್ದನ್ನೆಲ್ಲ ಕೊಡುವುದಷ್ಟೇ ಅಲ್ಲ, ನಮ್ಮ ಕೆಟ್ಟ ಕಲ್ಪನೆಗಳನ್ನ ವೃಕ್ಷ, ವೃಕ್ಷ ಅಂದ್ರೆ ಋಷಿ ಛೇದನೆ ಅಂತ ಧಾತು. ನಮ್ಮ ಕೆಟ್ಟ ಕಲ್ಪನೆಗಳನ್ನ, ಕೇಳುವ ಕಲ್ಪನೆಗಳನ್ನ, ಕೇಳುವ ಆಸೆಗಳನ್ನ ಕತ್ತರಿಸುವ ಕಲ್ಪವೃಕ್ಷರು ನೀವಾಗಿ ನಮಗೆ ಅನುಗ್ರಹವನ್ನ ಮಾಡಬೇಕು. ದೇವರು ಅಂದ್ರೆ ತಿಮ್ಮಪ್ಪ, ಗುರುಗಳು ಅಂದ್ರೆ ಮಂಚಾಲಿ ಮುತ್ಯ ಎನ್ನುವಂತಹ ಮಾತುಗಳಿವೆ. ಹಾಗೆ ಪ್ರಸಿದ್ಧರಾದ ಮಹಾಗುರುಗಳು ನೀವು. ನೀವು ನನಗೆ ತತ್ವಜ್ಞಾನವನ್ನ ಕೊಡಿ, ಆ ಸಂಪತ್ತನ್ನ ಕೊಡಿ. ಎಲ್ಲಾ ಬೇರೆ ಬೇರೆ ಸಂಪತ್ತನ್ನ ನೀವು ಎಲ್ಲರಿಗೆ ಕೊಟ್ಟರು ನನಗೆ ಆಧ್ಯಾತ್ಮಿಕ ಸಂಪತ್ತಿನಲ್ಲಿ ಒಲವು ಬರುವಂತೆ ಅನುಗ್ರಹವನ್ನ ಮಾಡಿ ಅಂತ raghavendra ಸ್ವಾಮಿಗಳಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡುವುದಿದೆಯಲ್ಲ, ಇದು raghavendra ಸ್ವಾಮಿಗಳಿಗೆ ತುಂಬಾ ತುಂಬಾ ಇಷ್ಟವಾಗುತ್ತೆ. ಅದಕ್ಕಾಗಿ ಆಗಿನ ಕಾಲಕ್ಕೆ ಈಗಿನಷ್ಟು ಸುಲಭವಾದ ವ್ಯವಸ್ಥೆಗಳಿರ್ಲಿಲ್ಲ, ಅನುಕೂಲತೆಗಳಿರ್ಲಿಲ್ಲ. ಆಗಲೂ ಅವರು ಸಂಚಾರವನ್ನ ಮಾಡ್ತಾ ತಮ್ಮ ದೈನಂದಿನ ಕಾರ್ಯಗಳ ಒತ್ತಡದ ನಡುವೆಯೂ ಅನೇಕ ವ್ಯಾಖ್ಯಾನಗಳನ್ನ ಮಾಡ್ತಾ ಅನುಗ್ರಹವನ್ನ ಮಾಡಿದ್ದಾರೆ. ಅಂತಹ raghavendra ಸ್ವಾಮಿಗಳ ಸ್ಮರಣೆ ಅದು ಕೇವಲ ಯಾವುದೋ ಲೌಕಿಕವಾದ ಸಂಪತ್ತಿಗೆ ಮಾತ್ರ ಮತ್ತೆ ಮುಳುಗಿ ನನ್ನ ಜೀವನವೆಲ್ಲ ಈ ಇಹ ವಿಷಯಗಳಲ್ಲಿ ಮುಳುಗುವುದು ಬೇಡ. ಅವರು ನಮ್ಮ ಕಲ್ಪನೆಗಳನ್ನ ಕತ್ತರಿಸುವ ಕಲ್ಪವೃಕ್ಷರಾಗಿ ನಮ್ಮ ಬದುಕಿಗೆ ದೀಪವನ್ನ ಹಚ್ಚಿ ಭಾವವನ್ನ ತಿಳಿಸಿ ಭಾವದೀಪಕಾರರಾಗಿ ಭಗವಂತನ ಆಚಾರ್ಯರ ಟೀಕಾಕೃತ್ಪಾದರ ಮಾತುಗಳನ್ನ ತಿಳಿಸುವ ಮಂತ್ರಾಲಯ ಪ್ರಭುಗಳಾಗಿ ಮಂತ್ರದಿಂದ ಜಗತ್ತನ್ನೇ ಮುಗ್ಧರನ್ನಗೊಳಿಸಿದ ಮಂತ್ರಾಲಯ ಮಹಾಮಹಿಮರಾಗಿ ನಮ್ಮನ್ನು ಉದ್ಧಾರ ಮಾಡಲಿ ಎಂಬುದಾಗಿ ನಾವು ಪ್ರಾರ್ಥನೆಯನ್ನ ಮಾಡಬೇಕು. ಇದು ಅವರ ಬದುಕಿನ ವೈರಾಗ್ಯದಿಂದ ನಾವು ತಿಳಿದುಕೊಳ್ಳಬೇಕಾದದ್ದು. ಅವರಾಡಿದ ಮಾತುಗಳಿಂದ, ಅವರ ವ್ಯಕ್ತಿತ್ವದಿಂದ, ಅವರ ವೈರಾಗ್ಯದಿಂದ, ಅವರ ಲೇಖನಿಯಿಂದ, ಅವರ ಮಾತಿನಿಂದ ನಾವು ತಿಳಿಯಬೇಕಾದಂತಹ ಅಂಶ ಇದು. ಅಂತಹ raghavendra ಸ್ವಾಮಿಗಳು ನಮಗೆ ಶುದ್ಧವಾದ ತತ್ವಜ್ಞಾನವನ್ನ ಕೊಡಲಿ ಎಂಬುದಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಈ ಮಾತುಗಳನ್ನ ಇಲ್ಲಿಗೆ ವಿರಮಿಸ್ತೇನೆ. ನಾಹಂಕರ್ತ ಹರಿಕರ್ತ ತತ್ಪೂಜಾ ಕರ್ಮ ಚಾಖಿಲಂ ತಥಾಪಿ ಮತ್ಕೃತಾ ಪೂಜಾ ತತ್ಪ್ರಸಾದೇನ ನಾನ್ಯಥಾ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಅಸ್ಮದ್ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಸೀತಾಪತೆ ಶ್ರೀರಾಮಚಂದ್ರ ಪ್ರಿಯತಾಂ ಸುಪ್ರೀತೋ ವರದೋ ಭವತು. ಶ್ರೀಕೃಷ್ಣಾರ್ಪಣಮಸ್ತು.